ಶತಮಾನದ ಅಣ್ಣವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರ ನೂತನ ಕ್ಯಾಲೆಂಡರ್ ಬಿಡುಗಡೆಯನ್ನು ಶ್ರೀಯುತ ಚಂದ್ರು ಗಂಗಪ್ಪರವರು ಮತ್ತು ಅವರ ಬಳಗದವರು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿಗಳ ಸಂಘದ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದ ಎಂ ರಾಮೇಗೌಡರಿಂದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದರು.
ನಮಸ್ತೆ. ಮೈಸೂರಿನಲ್ಲಿ ಇವಾಗ ರಾಮೇಗೌಡರ ಹತ್ರ ಇದ್ದೀವಿ. ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್‌ಕುಮಾರ್ ಸಂಘದ ರಾಜ್ಯ ಅಧ್ಯಕ್ಷರು ಮತ್ತು ಸಂಸ್ಥಾಪಕರು. ಹಾಗೆ ಇವಾಗ ಬೆಂಗಳೂರಿಂದ ಬಂದಂಥ ಗಂಗಾ ಗಂಗಣ್ಣ ಅವರು ಒಂದು ಶತಮಾನದ ಅಣ್ಣ ಒಂದು ಕ್ಯಾಲೆಂಡರ್ನ ಇಲ್ಲಿ ಮೈಸೂರಿನಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ, ಡಾಕ್ಟರ್ ರಾಜ್‌ಕುಮಾರ್ ಸ್ಟ್ಯಾಚ್ಯೂ ಕೆಳಗಡೆ. ಆ, ಅವ್ರ ಬಗ್ಗೆ ಏನು ಹೇಳ್ತಾರೆ ಮಾತಾಡ್ಸೋಣ ಬನ್ನಿ. ನಮಸ್ತೆ, ಹೇಳಿ ಸರ್, ತಮ್ಮ ಹೆಸರು?
ನಮಗೆ ಭಾರಿ ಸಂತೋಷ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ನಾವು ಯಾವ ರೀತಿ ಕಳೆದಿದ್ದೀವಿ ಅಂತಕ್ಕಂಥದ್ದು ಜನತೆ ಗೊತ್ತಿದೆ. ತುಂಬ ಕಷ್ಟ, ನಲಿವು, ಸುಖ ಎಲ್ಲವನ್ನು ಕಳೆದಿರ್ತಕ್ಕಂಥ ಜನ ಇದ್ದಾರೆ, ಅಭಿಮಾನಿಗಳು. ಇವತ್ತು ಹೇಳ್ಬೇಕು ಅಂದರೆ, ಇವತ್ತು ಈ ಭಾಗಕ್ಕೆ ಅಣ್ಣವರ ಒಂದು ಪುತ್ಥಳಿ ಹತ್ರ ಬರಬೇಕಾದ್ರೆ ಒಂದು ಏನೋ ಒಂದು ರೀತಿ ಭಾಗ್ಯ ನಮಗೆ, ಪುಣ್ಯ. ಅದರಲ್ಲೂ ಚಂದ್ರು ಗಂಗಪ್ಪನವರು, ನಮ್ಮ ಮೂರ್ತಿಯವರು, ನಮ್ಮ ಕೃಷ್ಣ, ನಮ್ಮ ಆನ್ಕಲ್, ನನ್ನ ಅಣ್ಣವರ ಅಭಿಮಾನಿಗಳು, ನಿಜಕ್ಕೂ ಇವರೆಲ್ಲರೂ ನನಗೆ ಇವತ್ತು ಸಿಗ್ತಾ ಇರೋದು ಒಳ್ಳೆಯದು. ಇಪ್ಪತ್ತು ಇಪ್ಪತ್ತಾರನೇ ಈ ಒಂದು ಹೊಸವಾದ ಕ್ಯಾಲೆಂಡ್ರು ಇನ್ನೂ ಒಂದು ತಿಂಗಳಿದೆ. ಅಂದರೆ ಈ ಈ ಈಗ ಏನು ಅಂದರೆ ಕನ್ನಡ ರಾಜ್ಯೋತ್ಸವದ ತಿಂಗಳಿದು. ಅದಕ್ಕೆ ನಮ್ಗೆ ಏನು ಹೆಮ್ಮೆ ಅಂದರೆ, ಚಂದ್ರು ಗಂಗಪ್ಪ ಅವ್ರಿಗೆ ಹೇಳಬೇಕು ಅಂದರೆ, ಕನ್ನಡದ ಬಗ್ಗೆ ಇಟ್ಟಿರ್ತಕ್ಕಂಥ ಅಭಿಮಾನ ಭಾರಿ ಅಪಾರವಾದಂಥದ್ದು ಅನ್ನತಕ್ಕಂಥದ್ದನ್ನ ಚಂದ್ರು ಗಂಗಪ್ಪ ಅವರು ನಮಗೆ ತೋರಿಸ್ತಾ ಇದ್ದಾರೆ. ಈ ಕ್ಯಾಲೆಂಡ್ರು ಹೇಳಬೇಕು ಅಂದರೆ ಆಂಗ್ಲ ಭಾಷೆಯಲ್ಲೂ ಇದೆ, ಕನ್ನಡದ ಭಾಷೆಯಲ್ಲೂ ಇದೆ. ಅಂಥ ಒಂದು ವಿಶೇಷತೆ ಇರ್ತಕ್ಕಂಥ ಒಂದು ಕ್ಯಾಲೆಂಡರ್ನ ನಮ್ಮ ಕೈಲಿ ಬಿಡಿಸ್ಕೊಂಡು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು ನನಗೆ ತುಂಬ ಹೆಮ್ಮೆ ಬರ್ತದೆ. ಮೈಸೂರು ನಗರದ ಎಲ್ಲ ಜನತೆಯ ಪರವಾಗಿ ಚಂದ್ರು ಗಂಗಪ್ಪನವರ ಒಂದು ಅವರ ಮಿತ್ರರಿಗೆ ನಾನು ಅಭಿನಂದನೆ ಭಾರಿವಾಗಿದ್ದೇನೆ. ಖಂಡಿತವಾಗಿ ನಮ್ಮ ದೇಶ ಭಾರತ, ರಾಜ್ಯ ಅಂತ ಬಂದರೆ ಕರ್ನಾಟಕ, ಭಾಷೆ ಬಂದರೆ ಕನ್ನಡ. ಕಲಾವಿದರಲ್ಲಿ ಮೇರುನಟ ಯಾರು ಅಂತೇಳಿ ಡಾಕ್ಟರ್ ರಾಜ್‌ಕುಮಾರ್ ಅವರು. ಇಂಥ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥ ನಾವು ಶತಮಾನದ ಅಣ್ಣ ವರನಟ ಡಾಕ್ಟರ್ ರಾಜ್‌ಕುಮಾರ್. ವರನಟ ಅಂತ ಬಿರುದು ಯಾರು ಕೊಟ್ಟವರು? ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಜಿ ರಾಮಚಂದ್ರ ಅವರು ವರನಟ ಅಂತ ಬಿರುದನ್ನು ಕೊಟ್ಟಂಥ ವ್ಯಕ್ತಿ. ಹೇಳ್ಬೇಕು ಅಂದ್ರೆ ಇಂಥ ಒಂದು ವ್ಯಕ್ತಿಯ ಒಂದು ಗುಣಗಾನ ಹೇಳಲಿಕ್ಕೆ ಒಂದು ದಿನದಲ್ಲಾಗಲ್ಲ, ವರ್ಷ ಆದರೂ ಆಗೋದಿಲ್ಲ. ಅಂಥ ಒಂದು ಪರಿಸ್ಥಿತಿಯ ನಿರ್ಮಾಣ ಆಗಿದೆ. ಅದೇ ರಾಜ್‌ಕುಮಾರ್ ಅವರ ಮತ್ತು ಅವರ ಮಕ್ಕಳಾದಂಥ ಪುನೀತ್ ರಾಜ್‌ಕುಮಾರ್ ಹೇಳ್ಬೇಕು ಅಂದರೆ ನಮಗೆ ತುಂಬಾ ನೋವಾಗ್ತಕ್ಕಂಥದ್ದು. ಪುನೀತ್ ರಾಜ್‌ಕುಮಾರ್ ಅವರು ಅವರೆಲ್ಲ ಇದ್ದಿದ್ರೆ ಎರಡು ಸಾವಿರದ ಇಪ್ಪತ್ತಾರು ತುಂಬ ಯಶಸ್ವಿಯಾಗಿ ಭಾರಿ ಚೆನ್ನಾಗಿ ನಡೆದು, ಈಗಲೂ ಆ ಒಂದು ಇದಕ್ಕೆ ನಿಟ್ಟಿನಲ್ಲಿ ಈ ವರ್ಷ ಇಪ್ಪತ್ತು ಇಪ್ಪತ್ತಾರನ್ನ ಸುಖವಾಗಿ ಆನಂದವಾಗಿ ಕಳೀತಕ್ಕಂಥ ಕೆಲಸವನ್ನು, ದುಃಖ ಬರ್ತದೆ, ಬರಲ್ಲ ಅಂತ ನಾನು ಹೇಳೋದಿಲ್ಲ, ಬರ್ತಕ್ಕಂಥದ್ದು ಇರ್ತದೆ. ಹೇಗೆ ಅತಿಯಾದಂಥ ಮಳೆ, ಅತಿಯಾದಂಥ ಬಿಸಿಲು, ಅತಿಯಾದಂಥ ಇವೆಲ್ಲ ಬರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಯಾವ ರೀತಿ ಸಮನಾಗಿ ನಾವು ಹಂಚ್ಕೊಳ್ತೀವಿ, ಅದೇ ರೀತಿ ಕಷ್ಟ ಕಾರ್ಪಣ್ಯ ನಾವು ಹಂಚ್ಕೋಬೇಕಾಗ್ತದೆ. ನಾವೆಲ್ಲರೂ ಡಾಕ್ಟರ್ ರಾಜ್ಕುಮಾರನ ನೆನೆಯೋಣ, ಪುನೀತ್ ರಾಜ್ಕುಮಾರನ ನೆನೆಯೋಣ ಅಂತೇಳಿ ಚಂದ್ರು ಗಂಗಪ್ಪನ ಮತ್ತೊಮ್ಮೆ ನಾನು ಅಭಿನಂದಿಸ್ತೀನಿ. ಆನ್ಕಲ್ ನನ್ನ ಮಿತ್ರರಾದಂಥ ಅಂತ ಅವ್ರಿಗೂ ನಾನು ಇದು ಮಾಡ್ತೀನಿ. ಮೂರ್ತಿಯವರು, ನಮ್ಮ ಕೃಷ್ಣ, ನನ್ನ ತಮ್ಮ, ಇವರೆಲ್ಲರಿಗೂ, ನಿಮಗೂ ಎಲ್ಲರಿಗೂ ನಾನು ಮೈಸೂರು ನಗರದ, ಇಡೀ ಮೈಸೂರು ನಗರದ ನನ್ನ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ, ಅವರೆಲ್ಲ ಪರವಾಗಿ ಮತ್ತೊಮ್ಮೆ ನಾನು ಚಂದ್ರು ಗಂಗಪ್ಪನಿಗೆ ಹೊಸ ಕ್ಯಾಲೆಂಡ್ರು ನಮ್ಮ ಕೈಲಿ ಬಿಡುಗಡೆ ಮಾಡಿಸ್ತಾ ಇರ್ತಕ್ಕೆ ನಾನು ಅಭಾರಿಯಾಗಿದ್ದೇನೆ, ನಾನು ಅಭಿನಂದಿಸ್ತೇನೆ.
Thank you sir. ನಮಸ್ತೆ ಸರ್. ಚಂದ್ರು ಗಂಗಪ್ಪ ಬಳಗದಿಂದ ಬೆಂಗಳೂರಿಂದ ಬಂದು ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದಲ್ಲಿ ತಮ್ಮದೇ ಆದ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ರಿ. ಅದು ಶತಮಾನದ ಅಣ್ಣ ಎಂಬ ಒಂದು ಕ್ಯಾಲೆಂಡ್ರು. ಅದರ ವಿಶೇಷತೆ ಏನು ಸರ್?
ಸರ್ ನಮಸ್ಕಾರ, ನನ್ನ ಹೆಸರು ಚಂದ್ರಗಂಗಪ್ಪ ಅಂತೇಳಿ. ಅದ್ರ ವಿಶೇಷತೆ ಏನಂದರೆ ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ರಾಜ್ಕುಮಾರ್ ಅವರಿಗೆ, ಅಣ್ಣವ್ರಿಗೆ ನೂರು ವರ್ಷ ಆಗುತ್ತೆ. ಆ ನೂರು ವರ್ಷದ ಕೆಲವೊಂದು ಕನ್ನಡ ಅಭಿಮಾನಿಗಳಿಗೆ, ನಮ್ಮ ರಾಜ್ಕುಮಾರ್ ಅಭಿಮಾನಿಗಳಿಗೆ ಕೆಲವರು ಮಾತ್ರ ಗೊತ್ತಿರ್ತದೆ. ಗೊತ್ತಿಲ್ಲದಿದ್ದವ್ರಿಗೂ ಮನವರಿಕೆ ಮಾಡಬೇಕು ಈ ಅಭಿಮಾನಿಗಳು. ನೂರು ವರ್ಷ ಅಣ್ಣವ್ರಿಗೆ ಬಂತು, ಅಣ್ಣವ್ರ ಹತ್ರಕ್ಕೆ ಬಂತು ಅಂತೇಳಿ ಗೊತ್ತಿಲ್ಲದಿರೋರ್ಗು ನಾವು ಮನವರಿಕೆ ಮಾಡ್ಕೋಬೇಕು. ವಿಶೇಷತೆ ಏನಾರು ತಾಲೂಕು, ಜಿಲ್ಲೆ, ಗ್ರಾಮ ಪಂಚಾಯತಿಗಳಲ್ಲಿ ಅವರ ಹುಟ್ಟುಹಬ್ಬನ ನೂರನೇ ವರ್ಷದ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಅದಕ್ಕೆ ಮುನ್ಸೂಚನೆ ಆಗಿರಬೇಕು. ಎಲ್ಲ ಅಭಿಮಾನಿಗಳು ಎಚ್ಚರಿಕೆಯಿಂದ ತನ್ನದೇ ಆದಂಥ ಶಕ್ತಿ, ತನ್ನದೇ ಆದಂಥ ಬುದ್ಧಿಯಿಂದ, ತನ್ನದೇ ಆದಂಥ ವೈಚಾರಿಕ ಅಭಿಮಾನದಿಂದ ರಾಜವಂಶ ಯಾವತ್ತಿದ್ರೂ ಒಬ್ಬರು ನೋಡಿ ಕಲ್ತಿರೋದಿಲ್ಲ, ಅವ್ರು ನೋಡಿ ಬೇರೆಯವರೆಲ್ಲ ಕಾಪಿ ಮಾಡಿರೋದು. ಹಂಗಾಗಿ ಇವರು ಆ ಶತಮಾನಕ್ಕೂ ಏನಾದ್ರು ಒಂದು ಕೊಡು ಉಡುಗೊರೆ ಕೊಡಬೇಕು ಅವ್ರು ಪ್ರತಿಯೊಬ್ಬರು ಅಭಿಮಾನಿಗಳು, ಸಂಘಟಿಗರು. ಅದಕ್ಕೊಂದು ಮುನ್ಸೂಚನೆಯಾಗಿ ನಾವು ಒಂದು ಸ್ವಲ್ಪ ಮಾರ್ಗದರ್ಶನವಾಗಿರಬೇಕು ಅಂತೇಳಿ ನಾವು ಕಿರು ಅಭಿಮಾನಿ ನಮ್ಮ ಮಾರ್ಗದರ್ಶಕರಂತ ರಾಮೇಗೌಡರವರ ಮಾತು ನಾಯಕತ್ವದಲ್ಲಿ, ಯಾಕೆಂದರೆ ನಮಗೆಲ್ಲ ಅವ್ರ ಗುರುಗಳಿದ್ದಂಗೆ, ಅವ್ರು ನಡೆದು ಬಂದ ದಾರಿಲಿ ನಾವು ಇವತ್ತು ಒಂದು ಸಣ್ಣ ಮಟ್ಟಕ್ಕೆ ನಡೀತಾ ಇದ್ದೀವಿ ಅಂತ ಹೇಳೋಕ್ಕೆ ಹೆಮ್ಮೆ ಆಗುತ್ತೆ. ಅವ್ರು ನಮ್ಮ ದೊಡ್ಡ ಆಲದ ಮರ ಥರ ಬೆಳೆಸಿದ್ದಾರೆ, ಕನ್ನಡ ಆಗಿರ್ಬೋದು, ಅಣ್ಣವ್ರ ಅಭಿಮಾನ ಆಗಿರ್ಬೋದು. ಹಾಗೆ ಅವ್ರ ಜೊತೆಲಿ ಇದ್ದಿದ್ದ ತಮ್ಮ ಅವರು ಕೃಷ್ಣ ಅವರು, ಅವರು ಇವ್ರ ಕೈಯಲ್ಲಿ ಎರಡು ತೋರಿಸಿದ್ರೆ ಅವ್ರು ಮಾರು ಮಾಡು ಅನ್ನೋ ಥರದಲ್ಲಿ ಒಂದು ತೋರಿಸಿದ್ರೆ ಹತ್ತು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಂಥ ಕೃಷ್ಣಗೌಡ ಕೃಷ್ಣ ಅವರು, ಕೃಷ್ಣಕುಮಾರ್ ಅಂತವರು. ಮತ್ತು ರಾಜ್ಯದ್ದು ಮೈಸೂರು ಒಂದೇ ಅಲ್ಲ, ರಾಜ್ಯಾದ್ಯಂತ ಪ್ರವಾಸ ಮಾಡಿರೋಂಥ ಅಭಿಮಾನಿಗಳು ಯಾರು ಇದ್ದರೆ ಇವರಿಬ್ಬರೇ. ಕರ್ನಾಟಕದಲ್ಲಿ ಗೋಕಾಕ್ ಚಳುವಳಿ ಇರ್ಬೋದು, ಅಭಿಮಾನದ ಇರ್ಬೋದು, ಸಂಘಟನೆ ಇರ್ಬೋದು, ಪ್ರತಿಯೊಂದಕ್ಕೂ ಸಕ್ರಿಯವಾಗಿ ಅಣ್ಣವ್ರ ಜೊತೆಗೆ ಹೋರಾಟಗಳು ಮಾಡಿ ಅಭಿಮಾನಿಗಳು ತುಂಬಿರೋರು ರಾಮೇಗೌಡರು ಮತ್ತು ಕೃಷ್ಣಕುಮಾರ್ ಅವರು ಪ್ರಥಮವಾಗಿ
ಪ್ರಪ್ರಥಮ ರಾಜ್ಕುಮಾರ್ ಅವರ ಚಳುವಳಿಲಿ ಕೃಷ್ಣಕುಮಾರ್ ಅವರು ಮತ್ತು ಶ್ರೀ ಅಖಿಲ ಕರ್ನಾಟಕ ಸಂಸ್ಥಾಪಕರಾದಂಥ ರಾಮೇಗೌಡರು ಅವ್ರ ಜೊತೆಲಿ ಕೈ ಜೋಡಿಸಿ ಅವ್ರ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದ್ರು.
ನಿಂತಿದ್ದರು. ಹಂಗಾಗಿ ಇವರೆಲ್ಲರೂ ನಮ್ಮ ಜೊತೆಗೆ ಸ್ನೇಹಿತರಾಗಿರೋದೇ ನಮ್ಮ ಭಾಗ್ಯ ಅಂತೇಳಿ ಏನೇ ಒಂದು ಒಳ್ಳೆಯ ಕೆಲಸ ಮಾಡಿದ್ರು ನಾವು ಇವ್ರಿಗೊಂದು ಅನುಮತಿ ಕೊಟ್ಟು, ಇಲ್ಲ ಅನುಮತಿ ಕೇಳೋ, ಇಲ್ಲ ಇವ್ರ ಹತ್ರ ಒಂದು ಒತ್ತಾಯ ಮಾಡಿ ಆದರೂ ಇವ್ರ ಸಮಯನ ನಾವು ತಗೊಂಡು ತಗೊಂಡು ಅವ್ರಿಗೆ ಒಂದು ಸಮ್ಮತಿಸಿ ನಾನು ಒಂದು ಲೋಕಾರ್ಪಣೆ ಮಾಡೋದು ಒಂದು ಪದ್ಧತಿ ಇತ್ತು. ಅದಕ್ಕಿಂತ ಹೆಚ್ಚಾಗಿ ನಮಗೆ ಇವಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಗುರು ಹಿರಿಯರಾಗಿ ನೋಡಿ ನಮ್ಮ ಪಕ್ಕದಲ್ಲಿ ಬೇಗೂರು ಮೂರ್ತಿಯವರಿದ್ದಾರೆ. ನಿಜವಾಗ್ಲೂ ಸ್ಫೂರ್ತಿದಾಯಕ ಅಂತ ಹೇಳಿದ್ರೆ ಇವರು ಇವರಿಲ್ಲ ಅಂದರೆ ಈ ಕೆಲಸನೇ ಆಗ್ತಾ ಇರಲಿಲ್ಲ. ಅಷ್ಟು ಮಟ್ಟಿಗೆ ನಮಗೆ ಪ್ರೋತ್ಸಾಹ ಕೊಟ್ಟು, ಬೆಂಬಲ ಕೊಟ್ಟು, ಆರ್ಥಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಪ್ರತಿಯೊಂದಕ್ಕೂ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ನಮ್ಮ ಇವತ್ತು ಇವತ್ತೊಂದು ದಿವಸ ಈ ಕ್ಯಾಲೆಂಡರ್ ಬಿಡುಗಡೆಗೆ ಮೂಲ ಕಾರಣ ಇವರು. ಜೊತೆಗೆ ಆ ಕ್ಯಾಲೆಂಡರ್ಗೆ ಉನ್ನತವಾಗಿ ಕೆಲಸ ಆಗೋದಕ್ಕೆ ನಮ್ಮ ಬೆಂಗಳೂರಿನಲ್ಲಿ ಇಬ್ಬರು ಕೆಲಸ ಮಾಡಿದ್ದಾರೆ. ಒಬ್ಬರು ಆಟೋ ಡ್ರೈವರು ಕನ್ನಡದ ಬಗ್ಗೆ ಬಳಕೆ ಮಾಡೋದಕ್ಕೆ, ಇನ್ನೊಬ್ಬರು ನಮ್ಮ ಲೇಡೀಸ್ ಒಬ್ಬರು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾರೆ. ಪ್ರತಿಯೊಬ್ಬರು ಹುಟ್ಟುಹಬ್ಬನ ಅವ್ರ ಕಡೆಯಿಂದ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೆ. ಅವ್ರ ಹೆಸರು ರಮ್ಯಾ ಜೋಗಿ ಅಂತ, ದಯವಿಟ್ಟು ನೀವು ಅವ್ರಲ್ಲಿ ಹೇಳಲೇಬೇಕು. ಒಬ್ಬರು ಕನ್ನಡದ ಕವಿಗಳು, ಇನ್ನೊಬ್ಬರು ರಮ್ಯಾ ಜೋಗಿ ಅಂತ. ಅವರೊಬ್ಬರು ಅಣ್ಣವ್ರ ಮನೇಲಿ ಎಷ್ಟು ಜನದ ಹುಟ್ಟುಹಬ್ಬ ಇದೆಯೋ ಅವ್ರೆಲ್ಲರದ್ದು ಹುಟ್ಟುಹಬ್ಬದ ದಿನಾಚರಣೆಗಳ ತಂದುಕೊಟ್ಟಂಥವ್ರು. ಅವರಿಬ್ಬರನ್ನ ನೀವು ಹೇಳಿಬಿಟ್ಟು ಸಮರ್ಥಿ ಸಮರ್ಥಿಸ್ಕೊಬೇಕು, ಇಲ್ಲ ಅಂದರೆ ಈ ಕ್ಯಾಲೆಂಡರ್ಗೆ ಲೋಪ ಮಾಡ್ದಂಗೆ ಆಗುತ್ತೆ ಅಂತೇಳಿ ನಾನು ಬಯಸ್ತೀನಿ.
Thank you sir. ನಮಸ್ತೆ.
ನಮಸ್ಕಾರ.
ಇವಾಗ ತಾನೇ ಶತಮಾನ ಅಣ್ಣ ಅಂದ್ಬಿಟ್ಟು ಕ್ಯಾಲೆಂಡ್ರನ್ನ ನಾವು ಚಂದ್ರು ಅವರ ಮುಖಾಂತರ ಈಗ ಬಿಡುಗಡೆಗೊಳಿಸಿದ್ದೀರಾ, ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಬಹುಶಃ ಇದು ಒಂದು ನಮಗೆ ಮಹತ್ವವಾದ ದಿನ. ಡಾಕ್ಟರ್ ರಾಜ್‌ಕುಮಾರ್ ಅವರು ಅಂದರೆ ಅವ್ರ ಹೆಸರು ಹೇಳೋಕ್ಕೆ ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅಣ್ಣವರು ಕ್ಯಾಲೆಂಡರ್ ನೋಡಬೇಕಂದ್ರೆ ಪ್ರಥಮವಾಗಿ ಈ ವರ್ಷದಲ್ಲಿ ನಮ್ಮ ಶತಮಾನದ ಅಣ್ಣ ಅಂತ ನಮ್ಮ ಸ್ನೇಹಿತರಾದ ಚಂದ್ರಗಪ್ಪನವರು ಬಹಳ ಅಣ್ಣವರ ಅಭಿಮಾನಿಗಳವರು, ಮತ್ತು ಕನ್ನಡ ನೆಲ ಜಲ ಭಾಷೆ ಬಗ್ಗೆ ಅಪಾರವಾದ ಗೌರವ ಇರ್ತಕ್ಕಂಥ ಚಂದ್ರಗಪ್ಪನವರು ಇವತ್ತು ನಮ್ಮನ್ನು ಮೈಸೂರಿಗೆ ಕರೆಸು ಮತ್ತು ರಾಮೇಗೌಡರ ನೇತೃತ್ವದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಇದೇ ಸದಾ ಅವರ ಸದಾ ಅವರು ಪ್ರತಿ ವರ್ಷವೂ ಬಂದು ಆನೇಕಲ್ಲಿಂದ ನಾವು ಮೈಸೂರಿಗೆ ಬಂದು ಕ್ಯಾಲೆಂಡರ್ ಬಿಡುಗಡೆ ಕರೆದಿದ್ರು. ನಾನು ಆಸೆಯಿಂದ ಬಂದಿದ್ದೀನಿ. ನಿಜವಾಗ್ಲೂ ಒಂದು ಒಂದು ಸುದಿನ ಅಂತ ಹೇಳಿದ್ದೀನಿ. ಒಂದು ಆ ಮಹಾತ್ಮನ ಆ ಮಹಾತ್ಮ ಅವರ ಅಣ್ಣವರ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು, ಭಾಗ್ಯ ಬೇಕಾಗಿತ್ತು. ನಮ್ಗೆ ಆ ಯೋಗ್ಯತೆ ಇದೆಯೋ ಗೊತ್ತಿಲ್ಲ, ಆದರೂ ಅಣ್ಣವರು ಕರೆಸ್ಕೊಂಡ್ಬಿಟ್ಟಿದ್ದಾರೆ. ಅವರ ಇದೇ ಥರ ತುಂಬ ಇವ ತುಂಬ ಅನೇಕ ವಿಷಯಗಳನ್ನು ಕ್ಯಾಲೆಂಡರ್ ಹಾಕಿದ್ದಾರೆ. ಎಲ್ಲರೂ ನೋಡಿ ಈ ಕ್ಯಾಲೆಂಡ್ರನ್ನು ಅಣ್ಣವರ ಅಜರಾಮರ ಅವರು ಇನ್ನು ಶತಮಾನ ಇರುವವರೆಗೂ, ಈ ಜೀವಂತ ಇರುವವರೆಗೂ, ಕನ್ನಡ ಇರುವವರೆಗೂ, ಈ ಭೂಮಿ ಇರುವವರೆಗೂ ಅಣ್ಣವರು ಅಜರ ಮಜರ ಆಗಿರ್ತಾರೆ. ಎಲ್ಲರ ಮನಸ್ಸಲ್ಲೂ ಶಾಶ್ವತವಾಗಿರ್ತಾರೆ, ನೆನೆಸ್ತಾರೆ. ಈಗಲೂ ಅವರ ಎಂದಿನಿಂದ ಅಂದಿನ ಅಂದಿನ ಅಂದ ಇದಿನವರೆಗೂ ಅಣ್ಣವ್ರು ನೆನ್ಕೊಂಡೇ ಬಂದಿದ್ದೀವಿ. ಪ್ರತಿ ವರ್ಷ, ಪ್ರತಿ ಕ್ಷಣ, ಪ್ರತಿದಿನ ಅವ್ರು ನೆನೆಸಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವರು ಒಳ್ಳೊಳ್ಳೆ ಕನ್ನಡ ಭಾಷೆ, ನೆಲ, ಜಲ, ಅವರ ಜನಲಿದ್ದ ಅಭಿಮಾನ ಎಲ್ಲವನ್ನು ನಮಗೆ ಮೈ ಮೈಯರ್ದು ಹೋಗಿದ್ದಾರೆ. ನಿಜವಾಗ್ಲೂ ಭಾಳ ಖುಷಿ ಆಗ್ತದೆ ಅವ್ರಿಗೆ. ಮತ್ತು ಅವ್ರು ನಮ್ಮ ಚಂದ್ರಗಪ್ಪನವರು ಎಷ್ಟು ದೂರ ಬಂದು ಬೆಂಗಳೂರು ಮೈಸೂರಿಂದ ಮೈಸೂರಿಗೆ ಬಂದು ಕಾರ್ಯಕ್ರಮ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
Thank you.